Welcome to my YouTube channel. ನೋಡಿ, ಇವತ್ತು ಲಾಗ್ ಶುರು ಮಾಡಿದ್ದೀನಿ. ಏನಪ್ಪ ಅಂದರೆ ಪಟ್ಲಿ ಮರಿ ತೋರಿಸ್ತಾ ಇದ್ದೀನಿ. ಪಟ್ಲಿ ಮರಿ ನೋಡಿ ಎಷ್ಟು ಚೆನ್ನಾಗಿದ್ದಾವೆ, ಕರ್ಗಿದ್ದಾವೆ, ಬೆಳ್ಳಗಿದ್ದಾವೆ, ಬೆಳ್ಳಗಿಲ್ಲ ಕೆಂದು ಬಣಕಿದ್ದಾವೆ. ನೋಡಿ ಇಲ್ಲಿ ಪಕ್ಕದಲ್ಲಿ ಪಕ್ಕದಾಗಿದ್ದಾವೆ, ನಮ್ಮ ಹತ್ರ ಇಲ್ಲ, ಸ್ವಲ್ಪ ದೂರ. ನಾನು ಅಲ್ಲಿ ಹೋಗಿದ್ನ, ಅದಕ್ಕೆ ವೀಡಿಯೋ ಮಾಡ್ಕೊಬಂದೆ. ಮರಿ ಎಷ್ಟು ಮುದ್ದು ಮುದ್ದಾಗಿದ್ದಾವೆ, ಚೆನ್ನಾಗಿದ್ದಾವೆ. ನೋಡಿದ್ನಲ್ಲ, ಚೆನ್ನಾಗಿ ಕಾಣಿಸ್ತಿದ್ದಾವೆ ಅಂತ ವೀಡಿಯೋದಲ್ಲಿ ಶೇರ್ ಮಾಡ್ಕೊಳ್ಳೋಣ ಅಂತ ವೀಡಿಯೋ ಮಾಡ್ಕೊಬಂದೆ. ನೋಡಿ, ಮನುಷ್ಯರು ಹೋದರೆ ಸಾಕು ಹತ್ರಕ್ಕೆ ಹಂಗೆ ಓಡಿ ಬರ್ತಾಯಿದ್ದಾವೆ. ನೋಡಿ, ನಾನು ಅದಕ್ಕೆ ಸ್ವಲ್ಪ ವೀಡಿಯೋ ಮಾಡ್ಕೊಬಂದೆ. ಟ್ಯಾಕ್ಟ್ರೇ ಹೋಗಿತ್ತು ಹೊಲ ಹೊಡೆಯೋದಕ್ಕೆ, ಅಲ್ಲಿದ್ವು ಇವು ಪಟ್ಲಿ ಮರಿಗಳು. ಅಮ್ಮಂದಿರೆಲ್ಲ ಮೇಯಕ್ಕೆ ಹೋಗಿದ್ವು, ಮೇಯಕ್ಕೆ ಬಿಟ್ಟುಕೊಂಡು ಹೋಗಿದ್ದಾರೆ. ಮರಿಗಳು ಮಾತ್ರ ಅಲ್ಲಿದ್ವು. ಅವಕ್ಕೆ ಸ್ವಲ್ಪ ಹುಲ್ಲು ಸೊಪ್ಪು ಎಲ್ಲ ಕಟ್ತಾರೆ, ಮೇಯ್ದಿದ್ದಾವೆ ಎಲ್ಲ ಮೇಯ್ದಿರೋವು ಅಲ್ಲಿದ್ವು. ಈಗ ಇನ್ನೇನು ಅಮ್ಮನಗಳು ಬರ್ತಾವ, ಹಾಲು ಕುಡಿಯೋದಕ್ಕೆ ಬಿಡ್ತಾರೆ ಅವನ್ನ. ನಾನು ಅದಕ್ಕೆ ನೋಡಿದ್ನ, ಮುದ್ದು ಮುದ್ದಾಗಿದ್ದಾವೆ, ಎಷ್ಟು ಚೆನ್ನಾಗಿದ್ದಾವೆ ಅಂತ ವೀಡಿಯೋ ಮಾಡ್ಕೊಬಂದೆ. ನೋಡಿ ಚೆನ್ನಾಗಿದೆ. ನೋಡಿ ಟ್ಯಾಕ್ಟರು ಹೊಲ ಹೊಡಿಯೋಕೆ ಹೋಗಿರೋದಿದೆ ನೋಡಿ ಟ್ಯಾಕ್ಟರು. ನಾನು ಅದು ಸ್ವಲ್ಪ ವೀಡಿಯೋ ಅದನ್ನು ಸ್ವಲ್ಪ ಮಾಡಿದ್ದೆ, ವೀಡಿಯೋನ ಇದನ್ನು ಸ್ವಲ್ಪ ಮಾಡಿದ್ದೆ. ಹೊಸ್ದಾಗಿ ಓಪನ್ ಮಾಡಿದ್ದೀವಿ ಲ ಯೂಟ್ಯೂಬು. ನೋಡಿ, ಅಷ್ಟೊಂದು ಇನ್ನೂ ಗೊತ್ತಾಗ್ತಿಲ್ಲ ಏನು ಮಾತಾಡ್ಬೇಕು ಏನು ಅನ್ನೋದು. ಸೊ ಸ್ವಲ್ಪ ಏನೋ ತಪ್ಪು ಮಾತಾಡಿದರೆ ಸ್ವಲ್ಪ ಕ್ಷಮೆ ಕ್ಷಮೆ ಇರಲಿ. ನೋಡಿ, ಗೊತ್ತಾಗ್ತಿಲ್ಲ ಇನ್ನು, ಅದಕ್ಕೆ ಸ್ವಲ್ಪ ಹೊಸ್ದಾಗಿ ಯೂಟ್ಯೂಬ್ ಓಪನ್ ಮಾಡಿದ್ದೀವಲ್ಲ ಅದಕ್ಕೆ ಅಷ್ಟೆ, ಇನ್ನೇನಿಲ್ಲ. ನೋಡಿ ಟ್ಯಾಕ್ಟರ್ ಎಲ್ಲ ಹೊಡೆಯೋದು ನೋಡಿ, ಹೊಡಿತೈತೆ ನಮ್ಮದೇ ಟ್ಯಾಕ್ಟರ್. ಏನೋ ತಪ್ಪು ಮಾತಾಡಿದರೆ ಸ್ವಲ್ಪ ಕ್ಷಮೆ ಮಾಡಲಿ, ಕ್ಷಮೆ ಇರಲಿ. ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸ್ದಾಗಿ ನೋಡ್ತಾಯಿದ್ರೆ. ನೋಡಿ, ನಿಮ್ಮ ಕಡೆ ಏನು ಅನ್ನಿಸ್ತು, ಏನು ಪಟ್ಲಿ ಮರಿ ನೋಡಿ ಏನು ಅನ್ನಿಸ್ತು ಸ್ವಲ್ಪ ಹೇಳಿ ಕಮೆಂಟ್ ಮಾಡಿ. ನಾಳೆ ಸಿಗೋಣ ಮುಂದಿನ ಲಾಗಲ್ಲಿ.